ನಮಸ್ಕಾರ ಸ್ನೇಹಿತರೆ, welcome back to my YouTube channel. ಬನ್ನಿ, ಇವತ್ತಿನ ಸಂಚಿಕೆಯಲ್ಲಿ ನಂದ ಗೋಕುಲದಲ್ಲಿ ಏನೇನಾಗುತ್ತೆ ಅಂತ ನೋಡ್ಕೊಂಬರೋಣ. ಅದಕ್ಕೂ ಮುಂಚೆ ಯಾರು ನನ್ನ ಚಾನಲ್ ಹೊಸದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಹಿಂದಿನ ಸಂಚಿಕೆಯಲ್ಲಿ ನಂದನ್ ಅಂಗಡಿಯಲ್ಲಿ ಲಕ್ಷ್ಮೀ ಪೂಜೆ ನಡೀತಾ ಇರುತ್ತೆ. ಹಾಗೆ ನಂದನ್ ಸ್ನೇಹಿತರು ಒಂದಿಬ್ರು ಬಂದು, ಏನಪ್ಪ ಮದುವೆ ಖರ್ಚಿಲ್ದೇನೆ ಇಬ್ಬರನ್ನು ಸೊಸೆನ ಮದುವೆ ಮಾಡ್ಕೊಂಡೆ ದುಡ್ಡು ಉಳಿಸೋ ಸ್ಕೀಮ್ ಹಾಕಿದೀಯಾ, ಇದೆಲ್ಲ ಒಂದು ಉಪಾಯ, ಒಂದು ದುಡ್ಡು ಉಳಿಸೋದು, ಎಲ್ಲ ದುಡ್ಡು ಉಳಿಸಿ ಮದುವೆ ಮಾಡಿಸೋದು ಅಂತ ಎಲ್ಲ ಮಾತಾಡ್ತಿರ್ತಾರೆ. ಅದಕ್ಕೆ ಮೀನಾ ಮುಂದೆ ಬಂದು, ತಗೊಳ್ಳಿ ಅಂಕಲ್ ಮಂಗಳಾರತಿ, ಇನ್ನೊಬ್ಬರ ಬಗ್ಗೆ ಕೆಟ್ಟದನ್ನ ಮಾತಾಡೋದು ಒಳ್ಳೆತನ ಅಲ್ಲ, ನೀವು ಸ್ನೇಹಿತರಾಗಿ ಹಿತೈಷಿಗಳು ಅಂತ ಮಾತಾಡ್ತಿದ್ದೀರಾ, ಆದ್ರೆ ಜನ ಮಾತಾಡ್ತಾರೆ ಅಂತ ನೀವು ಮಾತಾಡ್ತೀರಾ. ಐದು ಜನ ಐದು ಬೆರಳು ಒಂದು ಕೈಯಲ್ಲಿ ಎಲ್ಲೂ ಸಮಾನಾಗಿರೋದಿಲ್ಲ, ಎಲ್ಲರೂ ಒಂದೊಂದ್ ಥರ ಮಾತಾಡ್ತಾರೆ ಅಂದ್ರೆ ನೀವು ಅದೇ ಥರ ಮಾತಾಡ್ತೀರಾ. ಯಾವತ್ತೂ ಉರಿಯೋ ಬೆಂಕಿಗೆ ಉಪ್ಪು ಸುರಿಬಾರ್ದು. ನಮ್ಮ ಮಾವ ಅಷ್ಟು ಸ್ವಾಭಿಮಾನಿ ಇದ್ದಾರೆ, ಯಾರ ಹತ್ರನೂ ಒಂದ್ ರೂಪಾಯಿನೂ ಕೇಳಲ್ಲ. ಯಾರಾದ್ರೂ ದುಡ್ಡಿಲ್ದೇನೆ ಅಂಗಡಿಗೆ ಬಂದ್ರೆ ಅವ್ರಿಗೆ ಹಾಗೆ ಕೊಟ್ಟು ಕಳಿಸ್ತಾರೆ. ಅಂಥದ್ರಲ್ಲಿ ಅವ್ರದ್ದು ಈಸ್ಕೊಳ್ಳೋ ಕೈ ಯಾವತ್ತೂ ಅಲ್ಲ. ನಾನು ಮದುವೆ ಆಗಿ ಬಂದಾಗ ನನ್ನ ಮೈಯಲ್ಲಿ ಒಂಚೂರು ಬಂಗಾರ ಇದ್ದಿದ್ದಿಲ್ಲ, ಆದರೂ ನನ್ನ ಮನೆ ಮನಸ್ಪೂರ್ವಕವಾಗಿ ಮನೆ ಸೊಸೆ ಅಂತ ಒಪ್ಕೊಂಡು ಈಗ ಮಗಳಾಗಿ ನೋಡ್ಕೋತಾ ಇದ್ದಾರೆ. ನಾನು ಈ ಮನೆಗೆ ಬಂದಿರೋದು ನನ್ನ ಹೆಮ್ಮೆ ಅಂತ ಅನಿಸ್ತಾ ಇದೆ. ಅಂಥದ್ರಲ್ಲಿ ನೀವು ನಮ್ಮ ಮಾವನ ಬಗ್ಗೆ ಮಾತಾಡ್ತೀರಾ, ಇದೆಲ್ಲ ನಿಮ್ಗೆ ಸರಿ ಅನ್ಸುತ್ತಾ ಅಂತ ಎಲ್ಲ ಕೇಳ್ತಾಳೆ. ಅಷ್ಟರಲ್ಲಿ ಅಮ್ಮನ ಕರೆದು ಅವ್ರಿಗೆ ಸ್ವೀಟ್ ಕೊಡು ಅಂತ ಹೇಳ್ತಾಳೆ. ಸ್ವೀಟ್ ಕೊಟ್ಟು, ತಗೊಳ್ಳಿ ಅಂಕಲ್ ಸ್ವೀಟು ತಿನ್ನಿ, ಚೆನ್ನಾಗಿದೆ ಅಲ್ವಾ, ಹೊರಡಿ ಅಂತ ಅಮ್ಮು ಕೂಡ ಹೇಳ್ತಾಳೆ. ಆಮೇಲೆ ಇಬ್ರು ಸೊಸೆ ಮಾತಾಡೋದು ನೋಡಿ ನಂದನ್ಗೆ ತುಂಬಾ ಶಾಕ್ ಆಗುತ್ತೆ. ಗಿರಿಜಾ ಕೂಡ ತುಂಬಾ ಸಂತೋಷ ಪಡ್ತಾಳೆ. ಆಮೇಲೆ ಮನೆಗೆ ಬಂದ ತಕ್ಷಣ ಇಬ್ರು ಸೊಸೆಂದ್ರು ದೀಪ ಹಚ್ತಿರ್ತಾರೆ. ಅವಾಗ ಗಿರಿಜಾ ಹೇಳ್ತಾಳೆ, ನೀವಿಬ್ರು ನನ್ನ ಮನೆ ಬೆಳಗೋ ದೀಪಗಳಿದ್ದಾಗೆ, ತುಂಬಾ ನಿನ್ನಂತ ಸೊಸೆ ಪಡೆಗೆ ತುಂಬಾ ಅದೃಷ್ಟ ಮಾಡಿದೀನಿ ಅಂತ ಮೀನಾಗೆಲ್ಲ ಹೊಗಳ್ತಿರ್ತಾಳೆ. ಆಮೇಲೆ ಮನೆಯವರೆಲ್ಲ ಪಟಾಕಿ ಹಚ್ಚಬೇಕು ಅಂತ ಪಟಾಕಿ ಹಚ್ಚಕ್ಕೆ ನೋಡ್ತಿರ್ತಾರೆ. ಅಷ್ಟರಲ್ಲಿ ನಂದನ್ ಬರ್ತಾನೆ. ನಂದನ್ ಕುಮಾರ್ ಬಂದ್ಮೇಲೆ ಗಿರಿಜಾ ಹಾಗೂ ಮೀನಾ ಇಬ್ರು ಸೇರಿ ವಲ್ಲಭನ್ ಹೇಳ್ತಾರೆ, ನೋಡಿ ಅಪ್ಪ ಬರ್ತಿದ್ದಾರೆ, ನೀವು ಅವ್ರ ಮುಂದೆ ನಾಟಕ ಮಾಡಿ ಇಬ್ರು ಸೇರಿ ಪಟಾಕಿ ಹಾರಿಸಿ ಅಂತೆಲ್ಲ ಹೇಳ್ತಾನೆ. ಅದಕ್ಕೆ ನಂದನ್ ಹೇಳ್ತಾನೆ, ರಕ್ಷಾ ಬಹಳ ಹೊತ್ತು ಬರೀ ಪಟಾಕಿ ಹಾರಿಸ್ಕೊಂಡು ಇರೋದಲ್ಲ, ಪಟಾಕಿ ಎಲ್ಲ ಆದ್ಮೇಲೆ ಊಟ ಮುಗಿಸಿ ಓದ್ಕೊಳ್ಳೋದಿದೆ, ನೀನಾದ್ರೂ ಕಲೆಕ್ಟರ್ ಆಗು, ಬೇರೆ ಯಾರು ಆಗ್ಲಿಲ್ಲ ಅಂತ ಹೇಳಿ ಹೊರಟೋಗ್ತಾನೆ. ಆಮೇಲೆ ಇವರೆಲ್ಲ ಮನೆಯವರು ಪಟಾಕಿ ಹಚ್ಚೋದ್ರಲ್ಲಿ ಬಿಸಿ ಆಗ್ತಾರೆ. ಆಮೇಲೆ ರಕ್ಷಿತಾ ಪಟಾಕಿ ನಾನು ಹಚ್ತೀನಿ, ಅದಕ್ಕೆ ಫೋಟೋ ತೆಗೀರಿ ಅಂತ ಪಟಾಕಿ ಹಾರ್ಸಕ್ಕೆ ಹೋಗ್ತಾಳೆ. ಆಮೇಲೆ ಈಗ ಎದುರುಗಡೆ ಮನೆಯಲ್ಲಿ ಸೂರ್ಯಕಾಂತ್ ಮನೆಯಲ್ಲಿ ಅಮ್ಮು ಚಿಕ್ಕಮ್ಮ ಏನು ಎಷ್ಟು ಇವ್ರಿಗೆ ಹೇಳೋದು ಅಂತ ಬೈತಾ ಒಳಗಡೆ ಹೋಗ್ತಾಳೆ. ಅವಾಗ ಸೂರ್ಯಕಾಂತ್ ಚಂದ್ರಕಾಂತ್ ಏನಾಯ್ತು ಅಂತ ಕೇಳ್ತಾರೆ. ನೋಡಿ ನನ್ನ ಮಗಳು ಜ್ಯೋತಿ ಓದ್ಕೋತಿದ್ದಾಳೆ ರೂಮಲ್ಲಿ, ಇವ್ರು ನೋಡಿದ್ರೆ ಪಟಾಕಿ ಹಾರಿಸ್ತಾ ಕೂತಾ ಇದ್ದಾರೆ, ಯಾರು ಹೇಳೋರು ಕೇಳೋರು ಇಲ್ಲ ಇವ್ರಿಗೆ ಅಂತ ಅಂತಾಳೆ. ಅಷ್ಟೇ ತಾನೇ, ಇನ್ನೊಂದು ತಾಸು ಹಾರಿಸ್ತಾರೆ, ಆಮೇಲೆ ಸುಮ್ಮನೆ ಆಗ್ತಾರೆ ಬಿಡು ಅಂತ ಸೂರ್ಯಕಾಂತ್ ಚಂದ್ರಕಾಂತ್ ಹೇಳ್ತಾನೆ. ಅದಕ್ಕೆ ನೋಡಿ ಅಮ್ಮುಗೆ ಲಾಸ್ಟ್ ಟೈಮ್ ಇದೇ ತರ ಇದ್ದಾಗ ಸುಮ್ಮನೆ ಹಾಕ್ಸಿದ್ರಿ, ಇವಾಗ ಜ್ಯೋತಿ ಅಲ್ವಾ, ಜ್ಯೋತಿ ಬಗ್ಗೆ ಕೇಳೇ ಇಲ್ವಾ ನಿಮಗೆ ಅಂತ ಏನೇನೋ ಹೇಳ್ತಾಳೆ. ಅದಕ್ಕೆ ಶ್ರೀಕಂಠ ಬರ್ತಾನೆ, ನಾನು ಅವ್ರಿಗೆ ಸರಿಯಾದ ಗತಿ ಕಾಣಿಸ್ತೀನಿ ಅಂತ ಶ್ರೀಕಂಠ ಹೊರಗಡೆ ಒಂದು ಬಕೆಟ್ ನೀರು ತಗೊಂಬಂದು ರಕ್ಷಿತಾ ಪಟಾಕ್ಷಿ ಹಾರಿಸ್ತಿರ್ತಾಳೆ, ಅವಳಿಗೆ ಎಸೆದ್ ಬಿಡ್ತಾನೆ. ಅವಳಿಗೆ ನೀರು ಹರಿಸೋದನ್ನ ನೋಡಿ ಮನೆಯವರೆಲ್ಲ ತುಂಬಾ ಸಿಟ್ಟು ಕೋಪ ಬರ್ತಾರೆ. ವಲ್ಲಭನ್ಗೂ ತುಂಬಾ ಸಿಟ್ಟು ಬರುತ್ತೆ. ಏನು ಅನ್ಕೊಂಡಿದ್ದೀರಾ, ನಮ್ಮನೆ ದೀಪ ಆರಿಸಿ ನೀವಿಲ್ಲಿ ಎಲ್ಲರೂ ದೀಪ ಹಚ್ಚಿ ಪಟಾಕಿ ಹಾರಿಸ್ತಾ ಇದ್ದೀರಾ ಅಂತ ಶ್ರೀಕಂಠ ತುಂಬಾ ಕೂಗಾಡ್ತಾನೆ. ಅದಕ್ಕೆ ವಲ್ಲಭನ್ಗೆ ತುಂಬಾ ಕೋಪ ಬಂದಿರುತ್ತೆ ಆಲ್ರೆಡಿ, ಅವ್ನ ಹಿಡಿದು ಒಂದೆರಡು ಬಾರಿಸ್ತಾನೆ. ಶ್ರೀಕಂಠನ ಬಡದು ಆದ್ಮೇಲೆ ಕೇಳ್ತಾನೆ, ಎಷ್ಟು ಧೈರ್ಯ ನಿನ್ಗೆ ನನ್ನ ತಂಗಿಗೆ ಈ ತರ ನೀರು ಹಚ್ಚಕ್ಕೆ, ನಿನಗಾಗ್ಲಿಲ್ಲ ಅಂದ್ರೆ ಸುಮ್ಮನೆ ಹೋಗಿ ಒಳಗಡೆ ಕೂತ್ಕೋ, ಇದನ್ನೆಲ್ಲ ನಮ್ಮ ಮನೆಯವ್ರ ಬಗ್ಗೆ ಏನು ಮಾಡಬೇಡ ಅಂತ ಹೊಡಿತಿರ್ತಾನೆ. ಅಷ್ಟರಲ್ಲಿ ಅಮ್ಮ ಮುಖ ನೋಡಿ ಸುಮ್ಮನೆ ಆಗ್ಬಿಡ್ತಾನೆ. ಇವಾಗ ಸಾರಿ ಕೇಳು ನನ್ನ ತಂಗಿಗೆ ಅಂತ ಶ್ರೀಕಂಠನ್ ಹೇಳ್ತಾನೆ. ಕೇಳ್ತೀಯೋ ಇಲ್ವೋ ಅಂತ ಎಲ್ಲ ಬಡ್ದು ಸಾರಿ ಕೇಳ್ತಾನೆ. ಅವನು ಸಾರಿ ಕೇಳಿ ಒಳಗಡೆ ಹೋಗ್ತಾನೆ. ಆಮೇಲೆ ಮನೆಯವರೆಲ್ಲ ಬನ್ನಿ ಊಟಕ್ಕೆ ಹೋಗೋಣ, ಅಮ್ಮ ಬೇಜಾರಾಗಬೇಡ ಅಂತ ಮೀನಾ ಎಲ್ರನ್ನೂ ಕರ್ಕೊಂಡು ಒಳಗಡೆ ಹೋಗ್ತಾರೆ. ಆಮೇಲೆ ಎಲ್ಲರೂ ಊಟಕ್ಕೆ ಕೂತಿರ್ತಾರೆ. ವಲ್ಲಭ ಹಾಗೆ ಅಮ್ಮು ಕೂಡ ಕೂತಿರ್ತಾರೆ. ಅವಾಗ ಮೀನಾ ಹೇಳ್ತಾಳೆ, ನಿಮ್ಮ ಮದುವೆ ಅಂತೂ ನೋಡೋಕ್ಕಾಗಿಲ್ಲ, ಅಟ್ಲೀಸ್ಟ್ ಊಟ ಒಬ್ರನ್ನೊಬ್ರ ಊಟ ಮಾಡಿಸಿ ನೋಡ್ತೀವಿ ಅಂತ ಹೇಳ್ತಾರೆ. ಅದಕ್ಕೆ ವಲ್ಲಭ ಹಾಕಿ ಅಮ್ಮು ಇಬ್ರು ಥಿಂಕ್ ಮಾಡ್ತೀವಿ, ಈ ಕಾಡು ಪಾಪಗೆ ನಾನು ತಿನ್ಸ್ಬೇಕಾ, ಈ ಗೂಬೆಗೆ ನಾನು ತಿನ್ಸ್ಬೇಕಾ ಅಂತ ಇಬ್ರು ಅನ್ಕೋತಿರ್ತಾರೆ. ಆಮೇಲೆ ತಿನ್ಸಿ ಅಂತ ಇಬ್ರು ಸೊನ್ನೆ ಮಾಡ್ತಿರ್ತಾರೆ. ನಂದನ್ ಕುಮಾರ್ ಕೂಡ ಊಟಕ್ಕೆ ಕೂತಿರ್ತಾನೆ. ಅದಕ್ಕೆ ಸರಿ ಆಯ್ತು ಅಂತ ಹೇಳಿ ಅಮ್ಮು ಊಟ ಮಾಡ್ಸಕ್ ಹೋಗ್ತಾಳೆ. ಅದು ವಲ್ಲಭನ್ ಮೂಗಿನ ಮೇಲೆ ಹೋಗುತ್ತೆ. ಆಮೇಲೆ ಸರಿ ಊಟ ಮಾಡ್ಸಕ್ ಬರಲ್ವೇ ಗೂಬೆ ಅಂತ ಬೈತಾನೆ. ಆಮೇಲೆ ವಲ್ಲಭ ಸರಿ ನಾನು ಮಾಡಿಸ್ತೀನಿ ಅಂತ ಹೇಳಿ ಇರೋ ಬರೋ ಊಟನೆಲ್ಲ ಮಿಕ್ಸ್ ಮಾಡಿ ಮಿಕ್ಸ್ ಮಾಡಿ ಅಮ್ಮುಗೆ ದೊಡ್ಡ ದೊಡ್ಡ ತುರ್ತು ಹಾಕಿ ತಿನ್ನಿಸ್ತಾನೆ. ಏನು ತಿನ್ನಿಸ್ತಾ ಇದೆಯೋ, ಸಾಕು ಸಾಕು ಅಂತ ಹೇಳ್ತಾಳೆ. ಸೊ ಇಷ್ಟಿತ್ತು ಇವತ್ತಿನ ಸಂಚಿಕೆ. ಸೊ ವಿಡಿಯೋ ಇಷ್ಟ ಆಗಿತ್ತು ಅಂದ್ರೆ ಲೈಕ್ ಮಾಡೋದನ್ನ ಮರಿಬೇಡಿ. See in next vlog. Bye bye.